చిత్తరగేరి జ్యోతి శ్రీ విజయమహంత శివ డాక్టర్ విజయమహాంత స్వామి మనలో స్వామివర భాగం నాంక ఇప్ప సవరద ఇప్ప సోమవారం శ్రీ విజయమహంత శివ కార్తీకోత్సవ పూ రఘురథోత్సవ కార్యక్రమ విజయమహంత శివ డాక్టర్ జిల్లా జరగలేదు ಸಾಯಂಕಾಲ ಐದು ಗಂಟೆಗೆ ಸರಿಯಾಗಿ ಕಾರ್ಯಕ್ರಮವು ಪ್ರಾರಂಭವಾಗಲಿದೆ ದಯವಿಟ್ಟು ಎಲ್ಲ ಶ್ರೀ ವಿಜಯ ಮಹಾಂತ ಶಿವಗಳ ಆಗಮಿಸಿ ಶ್ರೀ ವಿಜಯ ಮಹಾಂತ ಶಿವಗಳ ಕಾರ್ತಿಕೋತ್ಸವ ಹಾಗೂ ರಥೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಮ್ಮ ಶ್ರೀ ವಿಜಯ ಮಹಂತೇಶ್ವರ ಕರ್ನಾಟಕ ಸಂಘದ ಪರವಾಗಿ ಹಾಗೂ ಶ್ರೀಮಠದ ಪರವಾಗಿ ಎಲ್ಲ ಸದ್ಭಕ್ತರಲ್ಲಿ ವಿನಂತಿ ಮಾಡ್ಕೊಳ್ತೀನಿ ಸದ್ಭಕ್ತರು ಮತ್ತು ಶರಣ ಈ ವರ್ಷದ ಕಾರ್ತಿಕೋತ್ಸವವು ಅತಿ ವಿಜೃಂಭಣೆಯಿಂದ ಜರುಗೋದರಿಂದ ಸಕಲ ಸದ್ಭಕ್ತರು ಎಲ್ಲರೂ ಬಂದು ವಿಜಯ ಮಹಂತ ಶಿವಗಳ ಕೃಪಾ ಕಟಾಕ್ಷ ಪಡೆದು ಯಶಸ್ವಿಯಾಗಿ ಕಾರ್ಯಕ್ರಮ ಎಲ್ಲರೂ ಜನ್ಮಿಸೋಣ ಮತ್ತು ವಿಜೃಂಭಣೆಯಿಂದ ಸಂತೋತ್ಸವ ಕಾರ್ಯಕ್ರಮವನ್ನು ಮಾಡಿ ಅತಿ ವೈಭವಪೂರ್ವಕವಾಗಿ ದೀಪಾಲಂಬಾರವನ್ನು ನಮ್ಮ ತಮ್ಮ ಸಂಘದ ಎಲ್ಲ ಪ್ರಧಾನಿಕಾರಿಗಳು ಮಾಡಿದ್ದಾರೆ ಅದನ್ನು ಆನಂದಿಸಿ ವಿಜಯಮಾನದ ಶಿವಗಳ ಕೃಪೆಗೆ ತಾವು ಪಾತ್ರ ಆಗಬೇಕು ಎಂದು ಹೇಳಿ ಎಲ್ಲರಿಗೂ ಮನವಿ ಮಾಡುತ್ತಾ ಬೇಗನೆ ಹೊತ್ತು ಬಂದು ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲರೂ ಪುನೀತರಾಮನನ್ನು ನನ್ನ ಜನ್ಮಕ್ಕೆ ಮಾಡಿ